ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವತ್ತಂತೂ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಮೌಸಮ್ ಅಂತ ಇಷ್ಟು ಚೆನ್ನಾಗೈತ್ರಿ ನಮ್ಮ ಕಡೆ. ಎಲ್ಲ ಝಳ ಗಿಳ ಎಲ್ಲ ಹೋಗ್ಬಿಟ್ಟೈತ್ರಿ, ಸೆಕೆ ಗಿಕಿ ಎಲ್ಲ. ನೋಡ್ರಿ ಇಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಮಳೆ ಸ್ಟಾರ್ಟಿಂಗ್ ರೀ. ಫುಲ್ಲು ಮೌಸಮ್ ಚೇಂಜ್ ಆಗ್ಬಿಟ್ಟೈತ್ರಿ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ. ಇಲ್ಲಾಂದ್ರೆ ನಿನ್ನೆ ಎಷ್ಟು ಸೆಕೆ ಇತ್ತು ರೀಪ, ಅಷ್ಟು ಸೆಕೆ ಇತ್ತು ರೀ. ಇವಾಗಿಲ್ರಿ ಕೂಲ್ ಕೂಲ್ ಆಗ್ಬಿಟ್ಟೈತ್ರಿ ಎಲ್ಲ ಬೆಳಗ್ಗೆ ಎದ್ದ ತಕ್ಷಣ. ಮಳೆ ಬರ್ತಾ ಇದೆ ರೀ, ಗುಡುಗು ಬರ್ತಾ ಇದೆ, ಸಿಡ್ಡು ಬರ್ತಾ ಇದೆ. ಬಟ್ಟೆ ಭಾಳ ಇದ್ದರು ತೊಳೆದು ಹಾಕಿದೆ ನಾನು. ನಾಷ್ಟ ಮಾಡಕತ್ತಾಳ ರಿಷಿ. ಏನು ಮಾಡತ್ತಿ ಮಾರಿಪ್ಪ ನೀನು? ಅವ್ನ ಬಟ್ಟೆ ಒಣಾಕ್ ಬರ್ತೀಯನ?
ಹಾಂ.
ಇಲ್ಲೇ ಮುಂದಿನ ಮನೆ ಕಡೆ ಹಾಕ್ಬಿಡು, ಹೌದಿಲ್ಲ? ಮಳೆ ಮಾಡೋದಾಗೈತಿ.
ಹ್ಞೂ.
ಅಲ್ಲಿ ಏನು ಮಾಡಾಕತ್ತೀರಿ ಈಗ?
ಈಗ ನಾವು ಸ್ವಲ್ಪ ಮಾಡಾಕ.
ಹಾಂ, ಅದು ಇದಾತ ಕೂಡ್ತೇ ನಮ್ಮ ಅದು ಪೇಕು ಕಚ್ಚಿದ್ರ ಪೇಕುಕ್ಕು.
ಇದಲ್ಲ.
ಹಾಂ, ಅದು ಸರ ಇತ್ತಲ್ಲಮ್ಮ, ಅದು ಹೇಳಿದೆ ನಾನು.
ಸರ ಯಾವ್ದು?
ಲಾಂಗ್ ಲಾಂಗ್ ಹಾರಿತ್ತು ಕುಡೈತೆ, ಹೌದನ?
ಹಾಂ, ಅದ ಕುಡಿತಿ.
ಚಲೋ ಆತು ಬಿಡು.
ಕುಡಿತಿಲ್, ಸ್ವಲ್ಪ ಸೊಟ್ಟಾಗೈತಿ.
ಸೊಟ್ಟಾಗೈತಿ.
ಹ್ಞೂ, ಕೊಟ್ಟು ಬರೋಣ ಅಂಗಿ.
ಹಾಂ, ನಡ್ರಿ ನೀವು ಮುಂದಕ್ಕೆ, ನಾನು ಹಬ್ಬಂಗೆ ಕೂಡ ಬರ್ತೀನಿ ಆಮೇಲೆ.
ಅಂಗಿ.
ದಾದಿ ಮಂಗೆ ಕರ್ಕೊಂಡು ಹೋಗ್ರಿ ನೀವು. ಹ್ಞೂ, ಯಾರಿಪ್ಪ ಏನು ಮಾಡತ್ತೀರಮ್ಮ?
ಹ್ಞೂ. ಈಕಿ ಪೆನ್ ಸ್ಟ್ಯಾಂಡ್ ಮಾಡತ್ತ.
Pen stand.
ಹ್ಞೂ.
ಹ್ಞೂ, ಇದು ಚಲೋ ಇದ್ದದ್ದು ಬಾಟ್ಲಿ ಎಲ್ಲ ಕಟ್ ಮಾಡಿ.
ಹೋಗ್ಯಾ? ಹ್ಞೂ
ಚಲೋ ಇಲ್ಲದ.
ಹಾಂ, ಹೌದನ?
ಪೇಂಟ್ ಅದೆಲ್ಲ ಹತ್ತಿತ್ತು.
ಅದಕ್ಕೆ ಮತ್ತೆ ಪೇಂಟನ ಈಗ?
ಹ್ಞೂ ಹ್ಞೂ.
ಹ್ಞೂ, ವಾಟರ್
ಹ್ಞೂ
ಆ ಕುಡು ಸುಡೋದು ಕರ್ಲ.
ಪೇಂಟ್.
ಹ್ಞೂ ಹ್ಞೂ.
ಹಾಂ, ಪತ್ರಿಕೆ ಸುಳ್ಳು ಹೆಂಗೆ ಬೇಕು ಚಾಂಪಾಲ್.
ಒಟ್ಟು ಅರ್ಶಿಯ ಒಂದು ಏನು ಮಾಡಿದ್ರೊಳಗೆ ಇರ್ತಾಳೆ ಆಕೆ.
ಹ್ಞೂ.
ಹ್ಞೂ.
ಆರಿಪ್ಪ, ನಾಷ್ಟ ಏನು ಮಾಡೋಣಮ್ಮ ಈಗ?
ಹ್ಞೂ. ನೀ ಏನು ಹೇಳ್ತೈತೆ?
ಜೋಳ ಹಿಟ್ಟಿನ ವಡ ಮಾಡೋಣ ಇವತ್ತು.
ಹ್ಞೂ.
ಹಾಂ, ಅಂದ್ರೆ ಅದು ಆರೋಗ್ಯಕ್ಕೂ ಒಳ್ಳೇದು, ಜೋಳದ ಹಿಟ್ಟು ದೇಹಕ್ಕೂ ಒಳ್ಳೇದು.
ಜೋಳದ ಹಿಟ್ಟಿನ ಪಡ್ಡು ಬರ್ತೈತಿ.
ಪಡ್ಡು ಹೌದು ಟೇಸ್ಟ್ ಆಗ್ತಾವೆ. ಆದ್ರೆ ವಡ ಮಾಡೋಣ, ವಡ ಮಾಡೇ ಇಲ್ಲ ನಾವು ಜೋಳ ಹಿಟ್ಟಿನ ವಡ, ಹೌದಿಲ್ಲ?
ಹೌದು, ಹಾಂ.
ಮಾಡೋಣ. ಸೊಪ್ಪ್ಯಾರು ಕೊಟ್ಟದಷ್ಟ ತಿಂದಿದ್ವಿ ನಾವು ವಡ, ಜೋಳ ಹಿಟ್ಟಿನ ವಡ.
ಹ್ಞೂ, ಹೌದಾ?
ಹೌದಿಲ್ಲಮ್ಮ?
ಹೌದು.
ಹಾಂ, ಸೊಪ್ಪ್ಯಾರು ಮಾಡ್ತಾರಲ್ಲ ಜಾಸ್ತಿ ಜೋಳ ಹಿಟ್ಟಿನ ವಡ.
ಮಾಡ್ತಾರೆ ಜೋಳದ ಹಿಟ್ಟಿನ ವಡೆ.
ಇವತ್ತು ನಾವು ಮಾಡೋಣ ನಮ್ಮ ಮನೆಯೊಳಗೆ.
ಹ್ಞೂ.
ಹ್ಞೂ, ಅದು ಹೆಂಗೆ ಮಾಡ್ದ ಅಂತಂದು
ಲಗು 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 ಮಾಡಿ ಒಂದು ಚಲೋದೊಂದು ಕಪ್ ಕೇಟಿ ಚಹಾ ಮಾಡಿರಿ.
ಇದನ್ನ ಮಾಡ್ತೀನಮ್ಮ, ಕುಕ್ಕರ್ ತಂದೂರಿ ಚಾ ಮಾಡ್ತೀನಿ ಸುಮ್ಮ ಕುಂದ್ರಿ,
ಕೇಟಿ ಚಾಂತ್.
ಹಾಂ, ಕಡಕ್ ಚಹಾ ಮಾಡಿರಿ.
ಮಸಾಲ ಚಾ, ಖಡಕ್ ಚಾ. ಹಾಂ ರೀ,
ಮತ್ತು ಕಡೆ.
ಒಂದು ತಾಟಿನ ತುಂಬ ವಡೆ ಮಾಡಿಕೊಡ್ರಿ.
ಹಾಂ ಹಂಗೆ ಮಾಡ್ತೀನಮ್ಮ ಈಗ.
ತಿಂದು ಚಹಾ ಕುಡಿದು ಗಪ್ಪನೆ ಮಕ್ಕೊಂಡು ಬಿಡ್ತಾನೆ 5 ಗಂಟೆ ತನಕ.
ಮಕ್ಕೊಂಬಿಡ್ರಿ. ಹಾಂ, ಹಂಗೆ ಮಾಡಂತೆ ಅಂತ ಮಾಡಿ. ಇವಾಗ ಜೋಳದ ಹಿಟ್ಟು ಹಾಕೊಂಡ್ರಿ, 1.5 ಕಪ್ ಹಾಕೊಂತೀನಿ ಜೋಳ ಹಿಟ್ಟು ಸಾಕು. ಇದನ್ನು ಸಾಣಿಸ್ಕೊಂಡ್ರಿ ತಡ್ರಿ, ಇದನ್ನು ಹಾಕೊಂಡ್ಬಿಡ್ತೀನಿ ಗೋಧಿ ಹಿಟ್ಟನ್ನು ಅದ್ರೊಳಗನ. ಗೋಧಿ ಹಿಟ್ಟು, ಆಮೇಲೆ ಕಡೆ ಸ್ವಲ್ಪ ಅಕ್ಕಿ ಹಿಟ್ಟು ಬೇಕಾಗುತ್ತೆ ರೀ ಅದಕ್ಕೆ. ಇವಾಗ ಒಂದು ಪೋಣ ಕಪ್ನಷ್ಟು ಗೋಧಿ ಹಿಟ್ಟು ಹಾಕೊತೀನಿ ರೀ. ಆಮೇಲೆ ಕಡೆ ಒಂದು 2 ಟೀ ಸ್ಪೂನ್ ಅಷ್ಟು ಆದರೆ ಸಾಕು ಇದು ಅಕ್ಕಿ ಹಿಟ್ಟು.
ಇಷ್ಟು ಹಾಕೊಂಡಿನಿ ರೀ ಅಕ್ಕಿ ಹಿಟ್ಟು. ಆಮೇಲೆ ಸ್ವಲ್ಪ ಕಡ್ಲೆಬೇಳೆ ಹಿಟ್ಟು ಅಂತಾರಲ್ಲ ರೀ, ಬೇಸನ್ ಹಿಟ್ಟು, ಅದನ್ನು ಹಾಕ್ಕೊತೀನಿ ರೀ. ಅದು ಒಂದೆರಡು ಟೀ ಸ್ಪೂನ್ ಅಷ್ಟು ಆದ್ರೆ ಅದು ಸಾಕ್ರಿ ಅಷ್ಟೆ, ಭಾಳ ಬೇಡ್ರಿ. ಇದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ನಡಿತೈತಿ.
ಇದ್ರ ಹಾಕ್ಕೊಳಬೇಕ್ರಿ.
ಇದ್ರೆ ಹಾಕ್ಕೊಳ್ರಿ, ಚಲೋ ಆಗ್ತಾವೆ.
ಚೆನ್ನಾಗಿ ಬಜ್ಜಿ ಟೇಸ್ಟ್ ಬಂದಂಗೆ ಬರ್ತೈತಿ ಅದಲ್ಲ ಮಮ್ಮಿ?
ಇಷ್ಟ ಸಾಕ್ರಿ.
ಹ್ಞೂ.
ಇವನ್ನೇನು ಮಾಡೋಣ ಈಗ ಸಾಣ್ಸ್ಕೊಂಬಿಡೋಣ ರೀ ಎಲ್ಲ ಹಿಟ್ಟನ್ನು ಮಸ್ತಾಗಿ. ಇವಾಗ ಇದೆಲ್ಲ ಹಿಟ್ಟನ್ನು ನಾನು ಸಾಣ್ಸಿಟ್ಟಿನಿ ರೀ, ನಾದ್ಕೊಳಂಗಿಲ್ಲ ರೀ. ಯಾಕಂತಂದ್ರೆ ಅದಕ್ಕೊಂದು ಮಸಾಲೆ ರೆಡಿ ಮಾಡ್ಬೇಕಾಗತ್ತೆ ರೀ. ಆ ಮಸಾಲೆ ರೆಡಿ ಮಾಡ್ಕೊಳನ್ರಿ. ಈಗ ಅದಕ್ಕೆ ಮಸಾಲೆ ರೀ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಒಂದು 4ರಿಂದ 5 ಅಂದರೆ ನಿಮ್ಮ ಖಾರ ಮೆಣಸಿನ್ಕಾಯಿ ನಿಮ್ಮ ಮನೆಯೊಳಗೆ ಹೆಂಗೆ ಖಾರ ತಿಂತೀರ ಆ ರೀತಿ ಇದ್ರೊಳಗೆ ನೀವು ಮೆಣಸಿನ್ಕಾಯಿ ಹಾಕೊಳ್ರಿ. ನಾನು 4ರಿಂದ ಒಂದು 5 ಮೆಣಸಿನ್ಕಾಯಿ ಹಾಕ್ಕೊಂಡಿನಿ ರೀ. ಆಮೇಲೆ ಕಡೆ ಬೆಳ್ಳುಳ್ಳಿ ಹಾಕೊಳ್ಳೋಣ ರೀ. ಹಸಿ ಲಾಯ್ ಮಾಡ್ರಿ ನಾ ಇಟ್ಟಿರಿ ಬಾರಿಪ್ಪ ಐತಾ?
ಐತಿ. ಹ್ಞೂ.
ಸ್ವಲ್ಪ ಹಸಿ ಶುಂಠಿ ಹಾಕೋಬೇಕ್ರಿ. ಆಮೇಲೆ ಕಡೆ ಬೆಳ್ಳುಳ್ಳಿ ಹಾಕೊಳ್ಳೋಣ ರೀ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕೊಂಬಿಡೋಣ ರೀ ಅದಕ್ಕೆ. ಈಗ ಬೆಳ್ಳುಳ್ಳಿ ಹಾಕೊಳ್ಳೋಣ ಸ್ವಲ್ಪ ಸ್ವಲ್ಪ ಹಸಿ ಶುಂಠಿ ಹಾಕೊಂಬಿಡೋಣ ಅದ್ರಾಗ, ಅಂದರೆ ಟೇಸ್ಟ್ ಆಗ್ತದೆ ರೀ ವಡ. ಈಗ ಒಂದು ಸ್ವಲ್ಪ ಹಸಿ ಶುಂಠಿ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಉಪ್ಪು ಹಾಕೊಳ್ಳೋಣ ಒಂದಿಷ್ಟು, ರುಚಿ ತಕ್ಕಷ್ಟು ಉಪ್ಪು ಎಷ್ಟು ಬೇಕಂತ ಉಪ್ಪು ಹಾಕೊಂಡು. ಜೀರಿಗೆ ಹಾಕಿದಾರ ಪಿಲ್ಲಿನ ಇನ್ನ ಹಾಕಿಲ್ಲ ಜೀರಿಗೆ ಹಾಕೊಳ್ಳಂತಾರೆ.
ಇಲ್ಲ ಇನ್ನ.
ಈಗ ಉಪ್ಪು ಹಾಕೊಂಬಿಡೋಣ ರೀ, ಇಷ್ಟು ಹಾಕೊಳ್ಳೋಣ. ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ ರೀ. ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ಮಿಕ್ಸಿ ಮಾಡಿಬಿಡೋಣ ರೀ. ಅರಿಪ ಸ್ವಲ್ಪ ಮಿಕ್ಸಿ ಹಾಕಿ ಕೊಟ್ಬಿಡಮ್ಮ ನಂಗೆ ಇದನ್ನ.
ಹ್ಞೂ ಹ್ಞೂ.
ಈಗ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ ರೀ. ಆಮೇಲೆ ಒಂದು ಸ್ವಲ್ಪ ಬಿಳಿ ಎಳ್ಳು ಹಾಕೊಳ್ಳೋಣ ರೀ. ಬೇಳೆ ಹಾಕೊಂಡ್ರಿ ಒಂದೆರಡು ಜೀರಿಗೆ, ಅಂದರೆ ಮಸಾಲೆ ಒಳಗೆ ಜೀರಿಗೆ ಹಾಕೀನಿ ನಾನು, ಆದ್ರೆ ಒಂದು ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ ಇಷ್ಟ ಸಾಕ್ರಿ. ಉಪ್ಪು ಏನ್ರ ನಿಮ್ಗೆ ಕಡಿಮೆ ಅನಿಸ್ತೈತಿ ಅಂತಂದ್ರೆ ಹಾಕ್ಕೊಳ್ರಿ, ಇಲ್ಲತ್ತಂದ್ರೆ ಬೇಡ, ಕರೆಕ್ಟ್ ಆಕೈತಿ ಅಂತಂದ್ರೆ ನಾನು ಸ್ವಲ್ಪ ಕಡಿಮೆ ಹಾಕೀನಿ ಅದ್ರೊಳಗೆ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕೊತೀನಿ ರೀ ನಾನು. ಆಮೇಲೆ ಮಿಕ್ಸಿ ಮಾಡಿದಂಥ ಮಸಾಲ ರೀ ಇದು. ಇದನ್ನೇನು ಮಾಡೋಣ ಅಂದ್ರೆ ಹಾಕೊಂಬಿಡೋಣ ರೀ ಇದ್ರೊಳಗೆ. ಹಾಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದನ್ರಿ ಈಗ. ಇವಾಗ ಇದನ್ನು ಮಿಕ್ಸ್ ಮಾಡೋಣ ರೀ. ಇವಾಗ ಏನು ಮಾಡೋಣ ಅಂದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಂಡ್ರಿ.
ಆ ಮಿಕ್ಸಿ ಗ್ರೈಂಡರ್ದೊಳಗೆ ಐತಿ.
ಇಲ್ಲಿ ನೋಡ್ರಿ, ಇವಾಗ ಹಿಟ್ಟು ನಾದಿದ್ದೆ ನಾನು. ಒಂದು 5 ನಿಮಿಷ ಮುಚ್ಚಿಟ್ಬಿಡನ್ರಿ, ಚಲೋ ನೆನ್ರಿ ಹಿಟ್ಟು. ಇವಾಗ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳನ್ರಿ. ಅದ್ರಾಗಿಂದ ಹಿಟ್ಟಿನಾಗಿಂದ ಒಂದು ಉಳ್ಳಿ ಅಷ್ಟು ಹರ್ಕೊಂಡಿನಿ ನಾನು, ಅಂದರೆ ಒಂದು ಮೀಡಿಯಮ್ ಸೈಜ್ ಹಿಟ್ಟು ತೊಗೊಂಡಿನಿ ರೀ. ಇದನ್ನೇನು ಮಾಡೋಣಪ್ಪ ಅಂತಂದ್ರೆ ಅಲ್ಲಿ ಕೆಳಗೆಲ್ಲ ಎಣ್ಣೆ ಹಚ್ಕೊಂಡು ಈ ಥರ ಇದನ್ನ ಭಾಳ ತೆಳ್ಳಗನು ಬೇಡ, ಭಾಳ ದಪ್ಪನೂ ಬೇಡ್ರಿ, ಹಂಗೆ ಲಟ್ಟಿಸ್ಕೊಂಬಿಡನ್ರಿ ಈಗ.
ಇವಾಗ ಈ ಥರ ಚಪಾತಿ ಗತಿ ಮಾಡಿಕೊಂಡು ಇವನ್ನ ಒಂದು ಗ್ಲಾಸ್ ರೀ, ಗ್ಲಾಸ್ ತಗೊಂಡು ಈ ಥರ ಶೇಪ್ನೊಳಗೆ ನಾವು ಕಟ್ ಮಾಡ್ಕೊಂಬಿಡೋಣ ರೀ. ಅಂದ್ರೆ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡ್ನು ಬರ್ತೈತ್ರಿ.
ನಾಲ್ಕ
ನಾನು ಈ ಥರ ಮಾಡಾಕತ್ತೀನಿ ರೀ ಅಷ್ಟ.
ಒಮ್ಮೆಟಿಗೆ ಆಕೈತಿ.
ಹಾಂ, ಇನ್ನೂ ದೊಡ್ಡದಾದ್ರೂ ಆಗುತ್ತೆ. ಸ್ವಲ್ಪ ಹಿಟ್ಟು ತೊಗೊಂಡು ಸಣ್ಣದು ಮಾಡ್ಕೊಡಿ ನಾನು.
ಹ್ಞೂ.
ಎಣ್ಣೆ ಕಾಯಿ ಕಡನಮ್ಮ.
ಹ್ಞೂ.
ಒಂದೆರಡು ಎರಡು ಹಾಕಿದ್ರ ಮೇಲೆ ಹಾಕಿ ಸ್ವಲ್ಪ ಈ ಥರ ತಟ್ಬಿಡೋಣ
ಹಾಕಿದ್ದೀವ ಮಮ್ಮಿ ಏನಿದ್ರೊಳಗೆ?
ಹಾಕಿ ನಾನು.
ಉಬ್ಬಾತಾವ.
ಉಬ್ತಾವಮ್ಮ ಅವು. ಹಾಕ್ತಾ ಇನ್ನೊಂದು.
ಹ್ಞೂ.
ಮಸ್ತ್ ನಾಕಮ್ಮ, ಇವು ಟೇಸ್ಟ್ ಆಗ್ತಾವೆ ಇವು ತಿನ್ನಾಕ.
ಇದ್ರ ಜೊತೆ ಚಟ್ನಿ ಇಲ್ಲ ಮೊಸರು ಇರ್ಬೇಕು.
ಪುರಿಕಿನ ಟೇಸ್ಟ್. ಮೊಸರು ಆಗ್ಬೇಕು, ಮೊಸರು ಮೊಸರು ಭಾಳ ಒಳ್ಳೇದು ಇದಕ್ಕೆ.
ಹ್ಞೂ.
ಹಾಂ, ಎಣ್ಣೆ ಹಾಕದ್ರ ಮ್ಯಾಗ ಅಂದ್ರೆ ಉಬ್ತಾವು. ಎಣ್ಣೆ ಹಾಕಬೇಕು ಮೇಲೆ ಮೇಲೆ ಮೇಲೆ, ಅಂದ್ರೆ ಮಸ್ತಾಗಿ ಉಬ್ತಾವು.
ಚಲೋ ಫ್ರೈ ಮಾಡ ಅರ್ಶಿಯ.
ಅಯ್ಯ, ಅದ್ನ ಹೊಳಿ ಸಾಕು ಮೀನ, ಅದನ್ನ ಹೊಳಿ ಸಾಕು.
ಹಾಕಿ ಇನ್ನೂ ಸ್ವಲ್ಪ. ತೆಗ್ಯಾತಾಳಿಕಿ ಇನ್ನೂ ಆಗಿಲ್ಲ ಅದು.
ಬೇಡ, ಹಾಂ, ಹಂಗೆ ಹೊಳಿ ಸಾಕು ಅಂತ ತೆಗಿಬೇಕ, ಅದಾಗೈತಿ.
ಅದು ಹೊಳೆ ಸಾಕು ಇನ್ನೊಂದ್ಸಲ.
ಹೊಳಿ ಸಾಕು, ನಮ್ಮ ಹೊಳಿ ಸಾಕು. ಹಾಂ, ಹೊಳಿ ಸಾಕು ತೆಗೆದ್ಬಿಡ್ರಿ. ಮತ್ತು ಹತ್ತಿದ್ರೆ ಚಲೋ ಆಗಂಗಿಲ್ಲ ಜಾಸ್ತಿ. ಹಿಂಗೆ ಹಾಕೋದ್ರೊಳಗೆ ಅಂದ್ರೆ ಅದ್ರ ಮ್ಯಾಗ ಎಣ್ಣೆ ಹಾಕಿಬಿಟ್ನಂದ್ರೆ ಉಬ್ಬಿಡ್ತಾವ್ರಿ ಅವು. ಸುಡು ಸುಡು ಎಣ್ಣೆ ಹಾಕೋದ ಮದ್ದು ನೋಡ್ರಿ ಅದಕ್ಕೆ. ನೋಡ್ರಿ.
ಉಬ್ಬಿದು.
ಹೆಂಗೆ ಉಬ್ತಾವ ಇದು. ಇದು ನೋಡ್ರಿಪ್ಪ, ನಮ್ಮ ವಡ ರೆಡಿ ಆದವು ರೀ. ವಡ ಹೆಂಗಾಗಿದಾವ ಅಂತ ಹೇಳಿದ್ರೆ ನೋಡ್ಬೋದು ನೀವು. ನೋಡರಿಪ್ಪ.
ಮಸಾಲೆ ಒಳಗೆ ಮಸಾಲೆ ತುಂಬಿದ್ರು ಚಲೋ ಆಕಿತ್ತು.
ಮಸಾಲೆ ತುಂಬ ಮಾಡಬಾರ್ದಮ್ಮ ಇವಕ್ಕೆ.
ಹ್ಞೂ, ಚಲೋ ಆಕೈತೆ ಅನ್ನತೀನಿ.
ಓಕೆ, ಈ ಥರ ವಡ.
ಹ್ಞೂ.
ಆ ರೀ ಅರ್ಶಿ ಅಂದ ನಾಷ್ಟ ಅದು ರೆಡಿ ಆತ್ರಿ. ನೀ ಹಾಕೋಮ್ಮ, ದಾದಿ ಮಗ ಹಾಕ.
ಹ್ಞೂ.
ಬಾಬಾ ಬಂದ್ರನ?
ಹ್ಞೂ.
ಬಾಬಾ ಹಾಕಿ ಕೊಟ್ಬಿಡು. ಹಾಕೊಂಡು ಇದ್ರ ಹಾಕೋ. ಚಾ ಆಮೇಲೆ ಮಾಡ್ಲ್ಯಾ?
ಹ್ಞೂ.
ಎಲ್ಲ ತಿನ್ಲಿ ಹೌದಿಲ್ಲ?
ತಿಂದಿದ ಮ್ಯಾಗ.
ಇನ್ನೊಂದು ಸ್ವಲ್ಪ ಮಳೆ ಬೀಳಿ, ಕಡಕ್ ಚಾ ಮಾಡ್ತೀನಿ.
ಇದಿಲ್ಲೇ.
ಹಾಂ. ಬಾಬಾ ಬಂದ್ರಮ್ಮ. ಅದನ್ನ ಬಾಬಾ ಕೊಟ್ಟು ಬಂದ್ಬಿಡ.
ಹ್ಞೂ.
ಸೈಡ್ನೆ ಮೊಸ್ರು ಹಾಕು. ಹಿಡಿ ಮೊಸರು. ಮೊಸರಿನ ಜೋಡಿನ ಟೇಸ್ಟ್ ಆಗ್ತಾವ್ರಿ ಇವು, ಚಟ್ನಿ ಜೋಡಿನ ಟೇಸ್ಟ್ ಹಾಕವು. ನಾವು ಚಟ್ನಿ ಮಾಡಿಲ್ಲ ರೀಪ, ಮೊಸರು ಮಾಡಿದ್ರಿ. ಅರ್ಶಿಯಾ ಹೆಂಗಾಗ್ಯಾವಮ್ಮ?
ಹ್ಞೂ, ಮಸ್ತ್ ಐತಿ.
ಚಲೋ ಆಗ್ಯಾವ? ಹಾಂ. ಬಾಬಾರ್ ಮತ್ತೆ ಹೋಗಂತ ಸ್ಟೇಜ್ ಒಳಗೆ ಅದಾರ, ನಮ್ಮ ಕೊಡೋಗ ನಾಷ್ಟ ಮಾಡಿ ಚಾ ಕುಡ್ದು ಹೋಗ್ತಾರ ಅವ್ರು.
ದೇಜ.
ನೋಡ್ರಿಪ್ಪ ನಮ್ಮ ವಡ ಹೆಂಗದು ಅಂತ ಹೇಳಿ ಮಸ್ತ್ ಆಗ್ಯಾವ್ರಿ.
ನೋಡ್ರಿ ಇವಾಗ ನೋಡ್ರಿ ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗ್ಯಾರ್ರಿ. ಆರೀಪ ಸಾಮಾನು ತೆಗಿಯಾಕತ್ತಾಳ್ರಿ. ತುಮ್ಮೆ ಕಾಮ್ ಸರಲ್ಲಮ್ಮ, ಮೈ ಕಾಮ್ ಕುಪ್ಪರ್ ಜಾಕತ್ತಾರಿಪ್ಪ ಹರ್ಷ. ಹಾಂ, ಕೆಲ್ಸಕ್ಕೆ ಹೊಂಟೀನಿ ನಾನು. ನಡ್ರಿ ಹೋಗೋಣ ಬಾನಾಕತ್ತಾರ ನಮ್ಮ ಮನೆಯವ್ರು. ಹೋಗಿ ಬರ್ತೀನಿ ಓ ಅಮ್ಮ. ಹಾಂ ಆಯ್ತು, ಹೋಗಿ ಬರ್ಲ ನಾನು. ಬರೋಬ್ರಿ ಎಲ್ಲ ಕೆಲಸ ಮುಗಿಸ್ರಿ. ಹಾಂ ಬಂದು ನೋಡ್ರಿ ನಾವು ಕೆಲಸದ ಮ್ಯಾಗ ಗೇಟ್ ಅದು ಹಚ್ಚಿದ್ರು ನೋಡ್ರಿ. ಮೊನ್ನೆ ಹಚ್ಚಿದ್ರು ಮಳೆ ಬಂದ್ಬಿಡ್ತು. ಇವಾಗ ಮ್ಯಾಗಿನ ಮೇನ ಹಚ್ಬೇಕಂತಲ್ಲಿ ಪೂರಾ ಕೆಳಗಿನ ಕಿಟಕಿ ಎಲ್ಲ ಮುಗ್ದವಂತ್ರಿ, ಮ್ಯಾಗಿನ ಕಿಟಕಿ ಅಷ್ಟು ಹಚ್ಚೋದೈತಂತ. ಏನೈತ್ರಿ ಅಲ್ಲಿ? ಆತ್ರೆ ಮುಗಿತ್ರೆ ಕೆಲಸ ಅಷ್ಟೇ. ಇವಾಗ ಅಮ್ಮಗೆ ಚಾ ತೊಗೊಂಡು ಹೋಗ್ಬೇಕಂತ ನಂಗೆ ಚಾ ಕೊಟ್ಟಾರೆ. ಅವರು ಕುರಾನ್ ಓದಾಕತ್ತಾರ್ರಿ, ಓದ್ಸಾಕತ್ತಾರ. ಮತ್ತೆ ಹೋಗ್ಬರ್ಲಾರಿಪ್ಪ ನಾನು.
ಉಳ್ಳಾಗಡ್ಡಿ ಯಾಕೆ ಹಚ್ಚತ್ತೆ ಮಮ್ಮಿ?
ಹಬ್ಬ ಚಿಕನ್ ತಗೊಂಬರ್ತೀನಿ ಅಂದ್ರಮ್ಮ. ಮತ್ತು ಮಳೆ ಮಾಡೋಂದಾಗತ್ತೈತಿ, ಕರೆಂಟ್ ಹೋತಂದ್ರ.
ಹೌದ್ವಾ?
ಅದಕ್ಕೆ ಮಸಾಲೆ ಎಲ್ಲ ಮಾಡಿ ಇಟ್ನಿ ಅಂದ್ರೆ ಕೊಬ್ಬರಿ ಗಿಬ್ರಿ ಏನು ಬೇಡಮ್ಮ, ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಅಲ್ಲ ಬಳ್ಳಿ ಪೇಸ್ಟ್, ಕೊತ್ತಂಬರಿ, ಗರಂ ಮಸಾಲೆ ಹಾಕಿ ಮಾಡಿ.
ಆಯ್ತು.
ಹೌದಿಲ್ಲ? ಇದು ಒಗ್ಗರಣೆನ ಮಾಡ್ತೇನೆ.
ಹಾಂ.
ಒಗ್ಗರಣೆನ ಮಾಡ್ತೀನಿ ಕುಕ್ಕರ್ನೊಳಗ.
ಒಗ್ಗರಣೆನಾ? ಹಾಂ ಆಯ್ತು.
ಸ್ವಲ್ಪ ಮಾಡಿಬಿಡು ಅಮ್ಮಾಗ, ಯಾಕ ಬಾಯಿಗೆ ಏನು ರುಚಿನ ಬರುತ್ತಂತ. ಹಾಂ, ಅದು ಇದು ನುಚ್ಚೆಕಾಯಿ ಐತಂದ್ರೆ ಫ್ರಿಜ್ನಾಗ ಇಟ್ಬಿಡು, ಬೆಳಗ್ಗೆ ಒಗ್ಗರಣೆ ಹಾಕೋಣ ಅಂತದ.
ಹಾಂ.
ಹಾಂ.
ಕುಷ್ಕ ರೈಸ್ ಮಾಡ್ಲೇನಿಲ್ಲ ತಂದ್ರೆ?
ಹ್ಞೂ, ಮಾಡು ಮಾಡು ಮಾಡು.
ಹಾಂ.
ಇವಾಗ ನಮ್ಮ ಮನೆಯವ್ರು ಬಂದ್ರಿ.
ಅದ್ರ ಬಗ್ಗೆ ಪ್ಯಾಕೆಟ್ ಕಬ್ಬ ಪಾನಿ ಪಂಚರ್ ಐತೆ.
ಯಾಕ್ರಿ ಪಂಚರ್ ಆಗೈತೆ?
ಯಾವ ಜಾಗ ಬಕೆಟ್?
ಹಂಗ ಅಲ್ಲಿ ಪಂಚರ್ ಆಗೈತೆ. ಇವು ಹಾಲು ತೆಗೆದಿಡುವ.
ಬಂದೆ.
ಹಾಲಿನ ಪ್ಯಾಕೆಟ್ ತಗೊಂಬಂದ್ರೆ ಆಮೇಲೆ ಕಡೆ ಚಿಕನ್, ಇವು ಚಿಕನ್ ತಿನ್ಲಾರ್ದ್ರ ತತ್ತಿ. ಆರಿಪ ಕುಷ್ಕ ರೈಸ್ ಮಾಡ್ತೇನೆ ಅಂದ್ರೆ ಹಾಗಾಗಿ ಆಕಿಗೆ ಟೊಮೆಟೊ ಹಣ್ಣು, ಕೊತ್ತಂಬರಿ, ಉಳ್ಳಾಗಡ್ಡೆ ಹೆಚ್ಕೊಟ್ಟಿನಿ. ಆಮೇಲೆ ಅಲ್ಲಿ ಮಸಾಲೆ ಮಾಡಿಟ್ಟಾಡಿ ಚಿಕನ್ ಪಲ್ಯಕ್ಕೆ.
ಬಂದಿದ್ದು.
ಇವಾಗ ಇಲ್ಲಿ ಚಿಕನ್ ತೊಳೆದೈತ್ರಿ. ಹ್ಞೂ ಹಾಕಮ್ಮ.
ಹಾಕ್ಲಾ?
ನಾನು ತರಕಾರಿಗೆ ಹೋಗ್ಬೇಕ್ರಿ ಈಗ. ಆಕಿ ಮಾಡ್ತಾಳ್ರಿಪ್ಪ. ಮ್ಯಾಮಿಗೆ ನಾಲ್ಕು ನೀರು ಹಾಕಬೇಡ. ನೀರು ಹಾಕಿದ್ವಿ ಅಂದ್ರೆ ಬೆಂಡ್ ಅಂತಾರೆ ಚಿಕನ್ನ, ಬೆಂಡ್ ಆದಂಗೆ ಆಗ್ಬಿಡುತ್ತೆ.
ಗಲೀಜನ್ನು ತಗೊಂಡು.
ಸ್ವಲ್ಪ ಉಪ್ಪು, ಆಮೇಲೆ ಕಡೆ ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿ ಕುದಿಯಕ್ಕೆ ಇಟ್ಬಿಡೋದ. ಮಧ್ಯೆ ಮಧ್ಯೆ ಸ್ವಲ್ಪ ಕೈ ಆಡ್ಕೊಂತಿರುವ, ಹೊತ್ಕೊಂತೈತಿ ಮತ್ತೆ ಚಿಕನ್ ಅದಕ್ಕೆ.
ಹ್ಞೂ ಹ್ಞೂ
ಸ್ವಲ್ಪ ಉಪ್ಪು ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡೋದು.
ಕುದಾಕೆ ಇದು ಬಿಡ್ರಿ ಮತ್ತೆ.
ಸಾಕು, ಅರ್ಶಿನ ಪುಡಿ ಒಂದು ಹಾಕಿ. ಭಾಳ ನೀರು ಮಾಡಬೇಡ್ರಿ.
ಸ್ವಲ್ಪ ಗಟ್ಟಿನ ಮಾಡ್ತೇನೆ.
ಬೇಳೆ ಸಾರು ಐತನ.
ಸಾಕಾ?
ನಾನು ಇದಕ್ಕೆ ಹೋಗ್ಬರ್ಲ, ತರಕಾರಿ ತೊಗೊಂಬರ್ಲ ಹೋಗಿ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡೋದು.
ಇವಾಗೆಲ್ಲ ನೋಡ್ರಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿದೆ. ಆಮೇಲೆ ಇದ್ರ ಮೇಲೆ ಒಂದು ತಾಟ ಮುಚ್ಚಿಬಿಡೋಣ್ರಿ. ಇಲ್ಲಿ ನೋಡ್ರಿ ಇವಾಗ ನಾನು ಕುಷ್ಕ ರೈಸ್ ಮಾಡ್ಕೊಳಕ ಒಂದು 4-5 ಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಸ್ವಲ್ಪ ಕೊತ್ತಂಬರಿ, ಆಮೇಲೆ ನಿಮ್ಮ ಕಡೆ ಪುದೀನ ಇದ್ರೂ ಪುದೀನ ಹಾಕೋರಿ, ನಮ್ಮ ಕಡೆ ನಾನು ಹಾಕೊಂಡಿಲ್ಲ. ಇದನ್ನು ಮಿಕ್ಸಿ ಮಾಡ್ಕೊಂಬಿಡೋಣ್ರಿ. ಈಗ ಇಲ್ಲಿ ನೋಡ್ರಿ ಇವಾಗ ನಾನು ಎರಡು ಏಲಕ್ಕಿ ಕಾಯಿ ಲವಂಗ ಹಾಕೊಂಡಿನಿ ರೀ. ಆಮೇಲೆ ಎರಡು ಪಲಾವ್ ಎಲೆ ಹಾಕೊಂಡಿನಿ. ಇವಾಗ ನಾವೇನು ಪೇಸ್ಟ್ ಮಾಡ್ಕೊಂಡಿದ್ದಲ್ರಿ ಇದನ್ನು ಹಾಕೊಂಡ್ಬಿಡೋಣ್ರಿ. ಇದ್ರೊಳಗೆ ಎಣ್ಣೆದೊಳಗೆ ಹಾಕೊಂಡು ಫ್ರೈ ಮಾಡೋಣ್ರಿ. ಈಗ ಇದು ಮಸಾಲೆ ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆದೊಳಗೆ ಫ್ರೈ ಮಾಡ್ಕೊಳ್ಳೋಣ್ರಿ.
ಬಂದ್ ಮ್ಯಾಮ್ ತರಕಾರಿ ತಂದ.
ಹಾಂ, ತಗೊಂಬಂದಿವ ತರಕಾರಿ. ತರಕಾರಿ
ಸೌತೆಕಾಯಿ ತಂದ್ಯಾ?
ಸೌತೆಕಾಯಿ ನಾಳೆ ಸ್ವಲ್ಪ ರೆಸಿಪಿ.
ತಂದ್ ಬಂದ್ಯಾ?
ಸೌತೆಕಾಯಿ, ಕ್ಯಾರೆಟ್, ಉಳ್ಳಾಗಡ್ಡಿ, ಆಮೇಲೆ ಕಡೆ ಮೂಲಂಗಿ ಸೊಪ್ಪು, ಇದು ಮೂಲಂಗಿ ಅಲ್ಲ, ಇದೇನಂತ ಪುಂಡಿ ಪಲ್ಯ, ಪುಂಡಿ ಪಲ್ಯ, ಉಳ್ಳಾಗಡ್ಡಿ, ಬೆಂಡೆಕಾಯಿ ಅದೆಲ್ಲ ತೊಗೊಂಬಂದಿನ್ವ.
ಹ್ಮ್.
ಜಳ ಮಿಂಚಾಕಾಯಿ ತಾರಿಪ ಮ್ಯಾಗಿನ ಬಟ್ಟೆ ಎಲ್ಲ ತೆಗಿಬೇಕು ನೋಡಮ್ಮ. ಅದೇನು ಮಾಡ್ದಿ ಈಗ ಅದನ್ನ?
ಮಾಡತ್ತೀನಿ, ಏನು ಮಾಡಿಲ್ಲ.
ಮಸಾಲೆ ಹಾಕಿದೆ?
ಇಲ್ಲ.
ಹಾಕ್, ಮಸಾಲೆ ಹಾಕಿ ಈಗ ಅದನ್ನ.
ಇಲ್ಲಿ ನೋಡ್ರಿ ಇವಾಗ ಮಸಾಲೆ ಎಲ್ಲ ಫ್ರೈ ಆತ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಆಮೇಲೆ ಕಡೆ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ. ಉದ್ದುದ್ದಾಗಿ ಸಣ್ಣ ಕಟ್ ಮಾಡುವಂಥ ಉಳ್ಳಾಗಡ್ಡಿ ಹಾಕಿ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಉಳ್ಳಾಗಡ್ಡಿನೂ ಮೆತ್ತಗಾಗೋವರೆಗೂ, ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ.
ಫ್ರೈ ಆದ ಮೇಲೆ ಉಳ್ಳಾಗಡ್ಡಿ ಅದು
ಫ್ರೈ ಆದ ಆಮೇಲೆ ಕಡೆ ಇಲ್ಲ, ಟಮಾಟೆ ಹಾಕಿದ್ ನಾವು.
ಗರಂ ಮಸಾಲೆ ಹಾಕೇನೆ ಈಗ? ಇನ್ನೂ ಇಲ್ಲ. ಹ್ಞೂ ಹ್ಞೂ.
ಟಮಾಟೆ ಸ್ವಲ್ಪ ಮೆತ್ತಗಾಗಲ್ಲ. ಇವಾಗ ಟಮಾಟೆ ಹಾಕೊಳ್ಳೋಣ.
ಈಗ ಇಲ್ಲಿ ಚಿಕನ್ ಒಳಗೆ ನೀರೆಲ್ಲ ಹೋಗಿ ಎಣ್ಣೆ ಬಿಡಾಕೈತ್ರಿ. ಈಗ ಇದನ್ನ ಹಾಕೊಂಬಿಡಂತ್ರಿ ರುಬ್ದಂತ ಟೊಮೆಟೊ ಹಣ್ಣು, ಕೊತ್ತಂಬರಿ ಪೇಸ್ಟ್, ಆಮೇಲೆ ಕಡೆ ಉಳ್ಳಾಗಡ್ಡಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇದ್ರ ಹಾಕಿಲ್ರಿ, ಈಗ ಹಾಕ್ತೀನಿ ರೀ. ಇವಾಗ ಒಂದು ಟೀ ಸ್ಪೂನ್ ಅಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಿಕ್ಸ್ ಮಾಡಣ್ರಿ. ಈಗ ಗರಂ ಮಸಾಲ ಹಾಕಿ ಮೈ.
ಉಪ್ಪು ಹಾಕ್ತೇನೆ ರೆಡಿ.
ಉಪ್ಪು ಹಾಕ್ತೀಯಾ? ಹಾಂ. ಅಕ್ಕಿ ಎಷ್ಟು ಸ್ವಲ್ಪ ತೊಗೊಂಡಿಲ್ಲ ಅಕ್ಕಿ?
ಒಂದು ಕಾಲು ಕಪ್ ಸ್ವಲ್ಪ ಕಡಿಮೆ ತೊಗೊಂಡು.
ಸಾಕು.
ಆಮೇಲೆ ಗರಂ ಮಸಾಲ ಹಾಕೋಣ.
ಗರಂ ಮಸಾಲ ಹಾಕೋದು. ಈ ಚಿಕನ್ ಪಲ್ಯಕ್ಕೂ ಗರಂ ಮಸಾಲ ಹಾಕಿ ಒಂದಿಷ್ಟು. ಸಾಕು.
ಆಮೇಲೆ ಕಡೆ ಇದಕ್ಕೂ ಒಣ ಖಾರ ಹಾಕೊಳ್ಳೋಣ ಸ್ವಲ್ಪ.
ಹ್ಞೂ, ಸಾಕಷ್ಟ.
ಸಾಕು. ಮೆಣಸಿನಕಾಯಿ ಹಾಕಿನ ಅದಕ್ಕೆ.
ಹೌದಾ? ಇದು ಸಾಕು. ಇದಕ್ಕಿನ್ನೊಂದು ಸ್ವಲ್ಪ ಹಾಕು.
ಸಾಕಾ?
ಹ್ಞೂ, ಸಾಕು.
ಇವಾಗ ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಮಿಕ್ಸ್ ಮಾಡಿಬಿಡು.
ಧನಿಯಾ ಪುಡಿಯನ ಮಿಕ್ಸ್ ಮಾಡಿ ಪಕ್ಕಡ್ ತಗೋ. ಇಷ್ಟೈತ್ ನಾವು.
ಗಿರಾಕ್ ಬರತ್ತಾವ ಮಮ್ಮಿ ದಾದಿ ಕಡೆ.
ಬರಾಕತ್ತಾವ ಗಿರಾಕಿ. ಅವ್ ಗಾಡಿ ಒಂದು ಸಮೀಪನ ಓಡಾಡ್ತಾವಲ್ಲ ಅವು, ಹಾಗಾಗಿ ಅಲ್ಲಿ ಕುಂದ್ರಾಕನ್ಗ ಆಗಲ್ಲ, ನಿಂದ್ರಾಕನ್ಗ ಆಗಲ್ಲ.
ಹೌದು.
ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗ್ಲಿ ಅದು. ಎಲ್ಲ ಬೆಳ್ಳುಳ್ಳಿ ಪೇಸ್ಟಿಂದ ಉಳ್ಳಾಗಡ್ಡಿದೆಲ್ಲ ಕೂಡ ಅಲ್ಲಿವರೆಗೂ ಮುಚ್ಚಿಬಿಡೋಣ. ಮುಚ್ಚಳ ಅದು ನನ್ನದು ನೋಡಿ ಏನಾಯ್ತು.
ಅನ್ನೋದನ್ನು ಫ್ರೈ ಮಾಡ್ಕೋಬೇಕು.
ಹತ್ತೈತ ನೋಡು 12. ಉಪ್ಪು ಹಾಕಿದ್ದೆಲ್ಲ ಚಿಕನಿಗೆ. ಈಗ ಅಕ್ಕಿ ಹಾಕ್ತೆ, ನೀರು ಹಾಕ್ತೀಯ?
ಅಕ್ಕಿ ಹಾಕ್ತದೆ.
ಅಕ್ಕಿ ಹಾಕ್ತೀಯ, ಅಕ್ಕಿ ಹಾಕ್ತೀಯ.
ಈ ಚಿಕನಿಗೆ ಉಪ್ಪು ಹಾಕಿಲ್ಲ ಮತ್ತು ನಾನು.
ನೋಡ್ತೀನಿ ನಾನು, ನೋಡಿ ಹಾಕ್ತೇನೆ. ಇವಾಗ ಅಕ್ಕಿ ಹಾಕೋ, ನೀನು ಹೊತ್ತೈತೆ ಮತ್ತೆ.
ತೊಳೆದಿಟ್ಟೇನಿಲ್ಲ ಫಸ್ಟಿಗೆ.
ನೀರು ಹಾಕಿಟ್ಟಿದ್ದೆ ನಾನು. ಹಾಕೊಂಬಿಡಿ. ಸ್ವಲ್ಪ ತಗೋಬೇಕಿಲ್ಲಮ್ಮ, ಮತ್ತು ನಾ ಹಗ್ಲೆಲ್ಲ ಅದನ್ನ ಉಣ್ಣಂಗೆ ಮಾಡಕತ್ತೀನಿ ನೀನು. ಭಾಳ ತೊಗೊಂಬಿಟ್ಟಿನಿ ಹೋಗ.
ಇಲ್ಲ ತಗೋ.
ಇವ ಹಾಕಿ ಹಿಂಗೆ ಮಿಕ್ಸ್ ಮಾಡಿ ಒಂದು ಕಲ್ಪ ತೊಗೊಂಡಿದ್ದಂದ್ರೆ ಒಂದೂವರೆ ಚರಿ ನೀರು ಹಾಕೋದಕ್ಕೆ.
ಸಾಕಷ್ಟು. ಹಾಂ.
ಹಾಂ, ಯಾಕಂದ್ರೆ ಇಲ್ಲಿ ಇದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ತೀನಿ. ಇಲ್ಲಿ ನೋಡ್ರಿ, ನಾನು ಸ್ವಲ್ಪ ನೀರು ಮಿಕ್ಸ್ ಮಾಡಿದ್ದೀನಿ ಇದಕ್ಕೆ. ಅದಕ್ಕೆ ಹಾಕಮ್ಮ. ಒಂದು ಕಲ್ಪ ತೊಗೊಂಡಿ ಅಕ್ಕಿ ಎಷ್ಟು ತೊಗೊಂಡು? ಅಳತಿ ಮಾಡಿ ತೊಗೊಂಡಿಲ್ಲ, ಹಂಗೆ ಅಂದಾಜು ಮೇಲೆ ತೊಗೊಂಡಿಮ್ಮ?
ಅಳತಿ ಮಾಡೇ ತಗೊಂಡೇನಿ.
ಎಷ್ಟು ತೊಗೊಂಡಿ?
ಒಂದು ಕಾಲು ಪಾವು, ಸ್ವಲ್ಪ ಕಡಿಮೆ.
ಅದೇ ನಮ್ಗೆ ಅನ್ನ ಮೆತ್ತಗಾಗಬೇಕು. ಹಾಕು, ನಮ್ಮ ಚರಿಗಿನ ಸಣ್ಣ ಅದಾವು.
ದಾದಿಗೆ ಮೆತ್ತಗೆ ಬೇಕಾ?
ಎರಡು. ಹ್ಞೂ.
ಎರಡು ಸೀಟಿ ಆತಂದ್ರ.
ಹ್ಞೂ, ಮೆತ್ತಗಾಕೈತವ. ಟೈಮ್ 9 ಗಂಟೆ ಆಗಿ ಬಂತ್ರಿ. ಇನ್ನೂ ರೊಟ್ಟಿ ಮಾಡಬೇಕಿತ್ತು ನಾನು. ಮಳೆ ಮಾಡಿ ಗಾಳಿ ಎದ್ದು ಬಿಟ್ಟೈತ್ರಿ ಈಗ. ಮಳೆ ಇದು ಮಿಂಚು ಅದೆಲ್ಲ. ಹಾಗಾಗಿ ಅಮ್ಮ ಫೋನ್ ಹಚ್ಚಿದ್ರಿ ಇವಾಗ, ಜಲ್ದಿ ಬಾರ್ವಾ, ಮಳೆ ಗಾಳಿ ಎದ್ದೈತಿ ಅಂತೇಳಂದು. ಫೋನ್ ಮಾ ಅಂತೇಳಿ ಸ್ವಲ್ಪ ಫೋನ್ ಚಾರ್ಜ್ ಹಾಕಿ ಹೊಕ್ಕೇನ್ರಿ ಹಂಗೆ. ಇವಾಗ ಎಲ್ಲ ನಮ್ಮ ಮನೆಯವರು ಸಹ ಇವನ್ ತೊಗೊಂಬಂದ್ರಿ. ನಾನೀಗ ಅಮ್ಮನ ಕರ್ಕೊಂಬರ್ಬೇಕಂದ್ರೆ ಒಣ ಮೀನು ಬುಟ್ಟಿ ತೊಗೊಂಬಂದೆ ರೀ. ಇಲ್ಲ ಅರ್ಶಿಯ ಬಂಡೆ ತೊಗೊಂಡು ನೀ ಬರಬರ ತೊಳೆದು ಎದ್ದು ನೀರ ಮೇಲೆ ಆಪ ಅವ್ನು ತೊಳೆದಿಡ್ತಾ. ಫುಲ್ಲು ಗುಡುಗು ಮಿಂಚು, ಅಷ್ಟು ಮಳೆ ಮಾಡಾಬಿಟ್ಟೈತೆ ನೋಡ್ರಿ. ಹೋಗಿ ಅಮ್ಮನ ಕರ್ಕೊಂಬಂದೆ ರೀ. ಸಾಮಾನು ತೊಗೊಂಬಂದ್ವಿ. ಅರಿಫ ಎಲ್ಲ ತೊಳ್ಯಾಕತ್ತ. ನಾನು ಒಂದು ಸ್ವಲ್ಪ ರೊಟ್ಟಿ ಮಾಡಿಬಿಡ್ತೀನಿ ರೀ. ಚಿಕನ್ ಮಾಡಲಿಲ್ಲ ಅಂದ್ರೆ ರೊಟ್ಟಿನ ಮಾಡ್ತಿದ್ದಿಲ್ಲ ನಾನು ಈಗ. ಆದರೆ ಚಿಕನ್ ಫ್ರೈ ಮಾಡೈತಲ್ರಿ, ಹಾಗಾಗಿ ಸ್ವಲ್ಪ ರೊಟ್ಟಿ ಮಾಡಬೇಕು. ರೊಟ್ಟಿ ಮಾಡ್ಬಿಡೋಣ ರೀ.
ಮಮ್ಮಿ, ರೊಟ್ಟಿ ಮಾಡತ್ತಿ.
ರೊಟ್ಟಿ ಮಾಡಕತ್ತೀನಿ ನೋಡಿ.
ಪಪ್ಪಾಗ ಹಾಕೊಟ್ಟೀನಿ. ಅವ್ರೇನೋ ಹೊರಗೆ ಊಟ ಮಾಡ್ತಾರಂತ ಮ್ಯಾಲೆ.
ಮೇಲೆ.
ಅಲ್ಲಿ ಕೇರಿ ಅಲ್ಲಿ ಕೇರಿ ಅಂದ್ರೆ ಫಸ್ಟಿಗೆ ಅಲ್ಲ ಬೆಲ್ಲ ಅನ್ನತ್ತಾರ.
ಹಾಂ,
ಏನಲ್ಲ ಬೆಲ್ಲ ಅನ್ನೋದು ಅದು ಅಲ್ಲ, ಅಲ್ಲಿ ಕೇರಿ ಅನ್ನತ್ತಾರ ಮತ್ತೆ.
ಹೌದನ? ಮಳೆ ಬರಾಕತ್ತಿಲ್ಲ ಇನ್ನು?
ಇಲ್ಲ.
ಮಿಂಚಾತೈತಿ. ಕೊಡೋದಿಲ್ಲ ಕೊಡೋಲ್ಲ ಅಲ್ಲೇ.
ಹ್ಞೂ
ಎಲ್ಲ ಕಡೆ ಓದ್ಬಿಡುವ ಮಕ್ಳು, ಹೊಳ ಮಾಡಿ ಬಿಡುವ, ಹತ್ತದ ಇಳಿಯೋದು ತ್ರಾಸ ಆಕೈತಿ ಮತ್ತ.
ಹ್ಞೂ ಹ್ಞೂ
ಇಲ್ಲಿ ನಾನು ರೊಟ್ಟಿ ರೆಡಿ ಆದವ್ರಿ. ಆರಿಫ ಎಗ್ ರೈಸ್, ಆಸಿಫ್ಗ ಎಗ್ ರೈಸ್ ಮಾಡಾಕತ್ತಾಳ.
ಹ್ಞೂ ಆಗ್ತೈತಿ. ಮತ್ತು ನಾವು ಚಿಕನ್ ಮಾಡತ್ತೀವಿ, ಅವ್ನು ತಿನ್ಬೇಕಲ್ಲ.
ಅರ್ಧ ಅದಿಗೆ ಹಾಸಿಕೊಟ್ಟು ಅವಂಗ ಎಗ್ ರೈಸ್ ಮಾಡಾಕತ್ತಾಳ್ರಿ. ನಾನು ಊಟ ಕೊಟ್ಬಿಡ್ತೀನಿ ರೀ ಅಮ್ಮಾರಿಗೂ ಪಾಪರಿಗೆ ಎಲ್ಲರಿಗೂ. ಏ ಹರಿಪ, ಹೆಂಗೈತೆ ಚಿಕನ್ ಒಗ್ಗರಣೆ ಅನ್ನ?
ಸೂಪರ್ ಆಗೈತಿ.
ಹಾಂ, ಭಾಳ ದಿನ ಆಗಿತ್ತಲ್ಲ ಮಾಡಿದ್ದಿಲ್ಲ.
ಭಾಳ ದಿನ ಆಗೈತ.
ಊರಿಗೆ ಹೋಗ್ಬಿಟ್ಟಿದ್ದೆ ನಾನು 4 ದಿನ. ಇವತ್ತು ಭಾಳ ನೆನ್ಸಾಕಂದ್ರ ನಮ್ಮ ಮಾರಿಪ್ಪ ಚಿಕನ್ ಚಿಕನ್ ಅಂತಾರಪ್ಪ. ಒಳ್ಳಮ್ಮಳ ಹೇಳ್ದ ಹೇಳ್ದ ಅದ್ರ ಕಡೆಗೂ ತೊಗೊಂಬಂದು ಕೊಟ್ರಿ ಅವರು. ಊಟ ಮಾಡು, ನಾವು ಸ್ವಲ್ಪ ವಾಕಿಂಗ್ ಮಾಡ್ತೀವಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ದಾಗಿ ನೋಡಾಕತ್ತೀರಿ, Please Subscribe ಮಾಡ್ಕೊರಿ. ಮತ್ತು ನಮ್ಮ ಫೇಸ್ಬುಕ್ ಪೇಜ್ ಐತ್ರಿ, ಅಲ್ಲಿ arishiya nadaf vlogs ಅಂತ ಐತ್ರಿ. ಮತ್ತು ಫೇಸ್ಬುಕ್ ಯಾರು ನೋಡಾಕತ್ತೀರಿ, ನಮ್ದು ಯೂಟ್ಯೂಬ್ ಚಾನಲ್ ಐತ್ರಿ arishiya nadaf ಅಂತ ಹೇಳಂದು ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.